ಪರ್ಮಿಶನ್ ಮಾಡ್ಲಾಗ ಇವ್ರ ತುಳಸಿನವ ನಾನು ಅಲ್ಲಿಯ ಸ್ಥಳೀಯ ಯುವಕರು ಸಮಾಜ ಬಾಂಧವರ ತೋಟದಿಂದ ತುಳಸಿ ಎಲ್ಲ ತಂದು ಹೀಗೆ ನೋಡಿ ಅಂತೆ ನೂರು ಪ್ಯಾಕೆಟ್ ಮಾಡಿ ಇಟ್ಟದು ನಿಮಗೆ ಇಲ್ಲಿ ಕಾಣ್ಬೋದು ನೀವು ಅಂದರೆ ಒಂದೊಂದು ಪ್ಯಾಕೆಟಲ್ಲಿ ಒಂದು ಸಾವಿರದ ಮೇಲೆ ತುಳಸಿ ದಳಗಳಿವೆ ಹಾಗೆ ಒಂದು ಲಕ್ಷ ತುಳಸಿ ಅರ್ಚನೆ ಆಗ್ತದೆ The Chiefs and

ಪ್ರತಿ ವರ್ಷ ಆಷಾಢ ಏಕಾದಶಿಯಂದು ಬ್ರಹ್ಮೋಪದೇಶ ಆದವರು ಈ ತುಳಸಿ ಅರ್ಚನೆಯಲ್ಲಿ ಭಾಗವಹಿಸ್ತಾರೆ ಆಷಾಢ ಏಕಾದಶಿಯ ಈ ತುಳಸಿ ಅರ್ಚನೆ ಕಾರ್ಯಕ್ರಮ ಪ್ರಾರಂಭವಾಗಿ ಇವತ್ತಿಗೆ ಇಪ್ಪತ್ತೈದು ವರ್ಷ ಆಯಿತು ಚಿಕ್ಕವರು ಸಮೇತ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದನ್ನು ನೋಡಿದರೆ ತುಂಬಾ ಖುಷಿಯಾಗ್ತದೆ ಮಹಿಳೆಯರು ಸಹ ಅವರ ಮನೆಯ ಕೆಲಸ ಒಮ್ಮೆ ಆದ ಮೇಲೆ ಇಲ್ಲಿ ಬಂದು ಈ ತುಳಸಿಯನ್ನೆಲ್ಲ ಮಾಲೆ ಮಾಡಿ ಅವರು ಸಹ ಈ ಪ್ರಕಾರವಾಗಿ ದೇವರ ಸೇವೆಯಲ್ಲಿ ಪಾಲ್ಗೊಳ್ತಾರೆ

ಮಕ್ಕ ಹಂಗ ರಾಮ ಮಂದಿರ ಭೇಟಿ ಗೈಡ್ ಕೊಡಕೆ ಅದ್ರಲ್ಲಿ ನಿಂತ ಸಂಬಂಧ ಆಯ್ಲಾರಿ ಕಾಲಿ ಮತ್ತೆ ಪ್ರೋಗ್ರಾಮ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಿಷನ್ ಆಫಲ ರಾಮ ರಾಮನವಮಿ ಹೇಳಿ ಪ್ರೈಸ್ ಡ್ಯೂಸ್ ಮಿಷನ್ ಆಪ್ಲಲ್ಲ ನಮ್ಗೆಲ್ಲ ಬಿಡಬಿದ್ರೆ ಶರ್ಮಾಷ್ಟು

ಕಾರ್ಯಕ್ರಮಾ ನವೆಂಬರ್ ಎಾರು ಆಟೋ ದೂಷಲೆ ತುಂಬ ಬಾರಿ ಮೊಳಿ ಎಣ್ಣೆ ಬೈಡ್ ಕೊರಲಿ ಗಾಯಿತು ಹಂಗ ಪ್ರತಿ ವರ್ಷ ಪಿಂತ ಮಹಾಸಭೆ ತಾನಿ ಪ್ರೆಸಿಡೆಂಟ್ ಗಾವು ಸಾಗ ಪ್ರೆಸಿಡೆಂಟ್ ಕೆಮ್ಮ ಅಭಿವೃದ್ಧಿ ಕಾಮಗಾರ ಎರಡು ಸೆನ್ಸ್ ಜಾಗ ಆರ್ಕೆ ಆರ್ಕೆ ರಾಧಾಕೃಷ್ಣ ಸಾಗ ಹಾಗೆ ಎಷ್ಟು ಇရှိನಿ ಹಾಗೆಲೆ 22 ಸಾವಿರ ಹೆಚ್ಚಿ ಆಕೇಳಾ ನಿಮಗೆ ತನ್ನ ಕೋಣಾ ತಮ್ಮ ಮೊನೊಳ ಜಾ ಜಾ ಆ ಕೌನ್ಸೆಲ್ ಕಸರ ಮಕ್ಕ ದಾವ ಕಮಣೊಳ ಒಂದು ದಲದಿ সবগুলো ಜಾ 1 ರೂಪಾಯಿ ದಿ ತಮಣೊಳ ಅರೇ ಆ ಕೌನ್ಸೆಲ್ ಕಸರಕ್ಕೆ 1 ರೂಪಾಯಿ ದಿ ಅಂತಾ ಆ ಕೌನ್ಸೆಲ್ ಮೊನೊಳ ಯಾರಿ 1 ಅಂತ ಹೇಳಂತಾ ಆ ತಕೂಂ ದಿ ಉಪರ ಮನ್ ಸಂಗಾ ತಮೂ ಸಾಂಗಾ ಮನೊಳ 10 ಲಕ್ಷ ಮನೊಳ ಆ ಜಾಯಿತ ದಿ ತಿ ತಮೊಳ ಆ ಕಚನ ತಕಾ ಕನ್ವರ್ಷನ್ ಕೂಂ ದಿ ಉಪಾ ಅನಿ ರಿಸೆಷನ್ ಆಗಿ ಪುರ ರಾಯಕ್ ಕೂಂ ದಿ ಉಪಾ ಆ ತಕೂಂ 10 ಲಕ್ಷ ದಿ ತಮೊಳ ಅನಿ 1 ಮೀಟಿಂಗ್ ಆ ಪೇ ಮೀಟಿಂಗ್ ಆ ಪುನ 22 ದ का नव्वद नाग सेन समोर सांगून एक अशी चेकअपणा सांगला एक आता पंचवीस हजार सांगून पन्नास हजार कांदे तशी पुढे दोन सन समोर सांगून दोड सण रुपये येईल तशीची आमच्या श्रीराम देव देव आणि उत्सवा मूर्ती पुर आहे काळी पडाकुडक्याशी पुढे बडाने म्हणा रुपया ह्या बसवता रुपया कवच या करीटेका म्हणून हा कृष्ण क्लास जुबलर कृष्ण शिणे म्हणून त्या वचून चौदा गोकरमायत म्हणून त्यांना रुपयाक एप रुपया शिगेला सांग चौद रे तशी हे जाता सांगितलं पहिले त्यांना सांगले देवाक रुपयात बसवता जाऊ का सांगले जायचं म्हणाली ಯಾಕೆ ಮನೆ ಸಮ್ ಸಾವಿರ ರೂಪಾಯಿ ದೊರಲಿ ಕರೆ ಮೇಲಕ್ಕ ಕಾಲು ಕೆಲವೊಂದು ಕಾಲ್ ಕೇಳ್ ಮಾಡಿ ಆಮೇಲೆ ಶಂಬರ್ ಮಾಡಾರಿ ಬರ್ಲಿಕ್ಕೆ ಶಂಬರ್ ಗಣಮಧ್ಯ ಚೌದು ಕೆಲವು ರೂಪಾಯಿ ಅನೇಕ ಪ್ಲಸ್ ಅದಕ್ಕೆ ಮಜೂರಿ ಯಾವ ಸಮೇತ ಗಾಡಿ ಬರ್ತೀರಿ ಮತ್ತು ಚಿತ್ರಪುರ ಡೆವಲಪ್ಮೆಂಟ್ ಪುರಾ ತರಲ್ಲ ಚಪುರ ಜಾಬ್ ಮಗೇರಿ ಎರಡು ಸಾವಿರದ ಇಪ್ಪತ್ತೆರಡು ಐಸ್ತಿ ಅಂತೂ ನವಂಬರ್ ಅಂತೂ ಸುಮಾಣೇಶ್ ಪಾಲ್ಕೊಳ್ಳಲ ಸಡಿ ಪಾಂತ್ ಗಂಟೆ ಆಗ ಶ್ರೀರಾಮದೇವು ಅಕ್ಕ ಸ್ವಪ್ನಾ ಮೇಲ ಮಾಡಲ್ಲ

ತಾಗೇ ತ ಕಾಂಟ್ರೆ ಜೊತೆ ಇಂಜಿನ್ಯರ್ ಬಿಲ್ಡಿಂಗ್ ಇಂಜಿನಿಯರ್ ತೆಗ್ದಾಗ ಕಾಂಟ್ರೆಕ್ಟೇಲ ಪೂರಾ ಸಾಗಲ ಅಶೀರ್ ಜಾವೀಶ ಜಾವಿಲ್ಲ ಸಾಗ್ಲಾನ ಪ್ಲೇನ್ ಕೊಡ್ತಾ ತೆರೆ ದಿಲ್ಲಾ ತಾಜ ಪ್ರಕಾರ ಎಂಬತ್ತೈದ ಲಕ್ಷ ಶುಭ ಎಂಬತ್ತೇದ ಲಕ್ಷ ಶುಭ ಎಂಬತ್ತೈದು ಲಕ್ಷಿಂಗ ಪ ಲಕ್ಷ

ನನಗೆ ಇತಕ ಮಳರಿ ಆ ತಮ್ಮ ಸ್ಥಾನ ಮತ್ತ ಎಪ್ಪತ್ತೆರಡು ವರ್ಷ ಅಲ್ಲ ಇಲ್ಲ ಎಪ್ಪತ್ತೆರಡು ಎಪ್ಪತ್ತೆರಡು ವರ್ಷ ಅಲ್ಲ ಯಾ ತಮ್ಮ ನಿಜಲ್ಲ ಅಂದಾಜಿಗೆ ಸಮಾನ ಮಳೆ ಅವ್ನು ಪೂರ ಕಡೆ ಎಲ್ಲ ಕಡೆ ಸಮಾನ ಮಳೆ ಕಂಚೆ ಅವ್ನು ತೀನ್ ದಿವಸ ಆಚೆ ಹೋದ ದಿವಸ ಮ್ಯಾನೇಜ್ಮೆಂಟ್ ಟ್ರಸ್ಟಿ ಏಕ ದಿವಸ ಟ್ರಸ್ಟ್ ಇದಾವ್ ಈ ಗುಂಡಿ ಬೈಲ್ ನಾವು ಒಂದು ಮೇಲೆ ಅನಾಲ್ ಐತೆ ಸಾಧಾರಣ ಕಲ್ಸಂಗಲ್ಲ ಈ ತಕ್ಕ ಮಳೆ ಸಾಧಾರಣ ದೋನ್ ಹಜಾರ ವರ್ಷ ಪುಳು ದೇವ್ತ ವರ್ಷ ದೇತ ಮಹಾ ನಾರಾಯಣ್ಯ ಚಾರ್ ಬೇಕಲ್ಲೂ ಥ್ಯಾಂಕ್ಸ್